sonia gandhi ರಾಜ್ಯಸಭೆಗೆ ಹೋದರು ಅಂದರೆ ಅವರು ನೇರ ಚುನಾವಣೆ ಕಾಲಿಡೋದಿಲ್ಲ. ಇನ್ನು ಖರ್ಗೆ ರಾಜ್ಯಸಭೆಯಲ್ಲೇ ಉಳ್ಕೋತಾರೆ, ಅವರು ನೇರ ಚುನಾವಣೆ ಕಾಲಿಡೋದಿಲ್ಲ. priyanka gandhi ವಾರಣಾಸಿಯಿಂದ ನಿಂತರೆ ಸೋಲೋದು ಖಚಿತ, ಅಥವಾ ಬೇರೆ ಕ್ಷೇತ್ರಗಳಲ್ಲೂ ನಿಲ್ಲೋಕೆ ಧೈರ್ಯ ಮಾಡೋದಿಲ್ಲ, ಅವರಿಗೂ ಗೆಲುವಿನ ಧೈರ್ಯ ಇಲ್ಲ. ಇನ್ನು rahul gandhi ಮೊನ್ನೆ ಮೊನ್ನೆ ವಯನಾಡ್ಗೆ ಓಡೋಗಿದ್ದಾರೆ. ಅಂದರೆ bharat jodo nyay yatra ಯನ್ನು ನಿಲ್ಲಿಸ್ಬಿಟ್ಟು ವಯನಾಡಲ್ಲಿ ಆನೆಯ ದಾಳಿಯಿಂದ 4 ಜನ ಪ್ರಾಣ ಕಳ್ಕೊಂಡ್ರು ಅಂತ ಅಲ್ಲಿಗೆ ತುರ್ತಾಗಿ ಓಡ್ ಹೋದರು. ಅದಕ್ಕೆ ಕಾರಣ ಇರೋ ವಯನಾಡಲ್ಲೂ ಸೋತು ಬಿಟ್ರೆ ಅಂತ. ಅಂದರೆ ಇಡೀ ಗಾಂಧಿ ಕುಟುಂಬ ಅಥವಾ ಗಾಂಧಿ ಪರಿವಾರ ಅವರ ಹಿಂಬಾಲಕರನ್ನು ಅಷ್ಟೂ ಜನರನ್ನ ಕಣದಿಂದ ಕಿತ್ತೊಗೆಯುವಂತಹ ಪ್ಲ್ಯಾನನ್ನು ಬಿಜೆಪಿ ಮಾಡಿಕೊಂಡಿದೆ. ಬಿಜೆಪಿಯ ಕಣ್ಣಲ್ಲಿರೋದು ಪರಿವಾರವಾದವನ್ನು ಕೊನೆಗಾಣಿಸಬೇಕು ಅನ್ನೋದು, ಅದರಲ್ಲಿ ಕೂಡ ಗಾಂಧಿ ಪರಿವಾರವಾದವನ್ನು ಕಿತ್ತೊಗಿಬೇಕು ಅನ್ನುವಂಥದ್ದು ಬಿಜೆಪಿ ಸೈಲೆಂಟಾಗಿ ಮಾಡ್ತಿರೋಂಥ ಪ್ಲ್ಯಾನ್. ಹಾಗಾದರೆ ಈ ಬಾರಿ ಪ್ರಿಯಾಂಕಾ ರಾಹುಲ್ ಕಣಕ್ಕಿಳಿಯೋದೇ ಡೌಟ? ಖರ್ಗೆ ಮತ್ತೆ ಕಣಕ್ಕಿಳಿಯೋದೇ ಇಲ್ವಾ? ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ ಒಬ್ಬೊಬ್ಬರಾಗಿ ಸೋಲ್ತಾ ಬಂದರೆ ಕಾಂಗ್ರೆಸ್ ಸಿಂಗಲ್ ಡಿಜಿಟ್ಗೆ ಇಳಿದು ಬಿಡುತ್ತಾ? ಇದು ಸದ್ಯ ಬಿಜೆಪಿಯ ಬಿಗ್ ಪ್ಲಾನ್. sonia gandhi ರಾಜಸ್ಥಾನದಿಂದ ರಾಜ್ಯಸಭೆಗೆ ಕಳಿಸಲಾಯಿತು. ಇದರ ಹಿಂದಿದ್ದಂಥ ಕಾರಣ ರಾಯ್ಬರೇಲಿಯಿಂದ ಮತ್ತೊಮ್ಮೆ ಗೆಲ್ಲುವ ಸಾಧ್ಯತೆ ಇಲ್ಲ. ಇಲ್ಲಿ ಬಿಜೆಪಿ ಪಟ್ಟು ಹಾಕಿದೆ ಯಾವ ಮಟ್ಟಿಗೆ ಅಂದರೆ, ಕಾಂಗ್ರೆಸ್ಗೆ ಗೊತ್ತಿದೆ ಬಿಜೆಪಿ ಎಲ್ಲ ಕಾಂಗ್ರೆಸ್ ಹಿರಿಯ ನಾಯಕರನ್ನ ತನ್ನ ತೆಕ್ಕೆಗೆ ತಗೋತಾ ಇದೆ, ಇಲ್ಲ ಅಂತ ಹೇಳಿದರೆ ಸೋಲಿಸ್ತಾ ಇದೆ. ಕಳೆದ ಬಾರಿ mallikarjun kharge ಅವರನ್ನು ಕೆಡ್ಡಾಗೆ ಕೆಡವಿದ್ದನ್ನು ಇಡೀ ಜಗತ್ತು ನೋಡಿದೆ. ಚುನಾವಣೆಯಲ್ಲಿ mallikarjun kharge ಅಂತ ಒಬ್ಬ ಹಿರಿಯ ಮುತ್ಸದ್ದಿ, ಕಾಂಗ್ರೆಸ್ ಕಟ್ಟಿ karnataka ದಲ್ಲಿ ದೊಡ್ಡ ಮಟ್ಟಿಗೆ ಶಕ್ತಿ ತುಂಬಿದಂಥ, ಮುಖ್ಯಮಂತ್ರಿ ಆಗದೇನೆ ಕಾಂಗ್ರೆಸ್ಗೆ ಶಕ್ತಿಯಾದಂಥ ದಲಿತ ವರ್ಗದ ನಾಯಕ, ಕೇಂದ್ರದಲ್ಲಿ ವಿರೋಧ ಪಕ್ಷದ ನಾಯಕ ಆಗಿ ಕೆಲಸ ಮಾಡಿದವರು, ಅವರನ್ನೇ ಬಿಡಲಿಲ್ಲ ಕಾಂಗ್ರೆಸ್. ಒಬ್ಬ ಸಾಮಾನ್ಯ ಉಮೇಶ್ ಜಾಧವ್ ಅವ್ರನ್ನ ನಿಲ್ಲಿಸಿ ಬಿಜೆಪಿ mallikarjun kharge ಅವ್ರನ್ನ ಸೋಲಿಸ್ತು ಅಂತ ಹೇಳಿದರೆ ಅದು ಯಾವ ಪರಿ ಬಿಜೆಪಿ ಈ ಕಾಂಗ್ರೆಸ್ ಗಾಂಧಿ ಪರಿವಾರ ಹಾಗೆ ಕಾಂಗ್ರೆಸ್ನ ಹಿರಿಯರನ್ನ ಸರಿಯಾಗಿ ಪೆಟ್ಟು ಕೊಟ್ಟು ಸೈಡಿಗೆ ಹಾಕ್ತಾ ಇದೆ. ಗುಲಾಂ ನಬಿ ಆಜಾದ್ G20 ಆ ಗುಂಪಲ್ಲಿದ್ದರು, ಅಂದರೆ ಗಾಂಧಿ ಕುಟುಂಬದಿಂದ ಹೊರಬಂದರು, ಅವರಿಗೆ ಬಿಜೆಪಿ ಪದ್ಮ ಪ್ರಶಸ್ತಿಯನ್ನು ಕೊಟ್ಟರು. ಅದಾದ ನಂತರ ಅಂದರೆ ಅವರು ಹೊರಬಂದಿದ್ದಕ್ಕೆ ಕೊಟ್ಟರು ಅಂತಲ್ಲ, ಅವರ ರಾಜಕೀಯ ಸಂಸದೀಯ ಪಟು, ಹಾಗೆಯೇ ಅವರು ಸಂಸತ್ತಲ್ಲಿ ಆ ಅಪಾರ ಅನುಭವ ಆಗ್ಬೋದು, ಅಥವಾ ಆ ಸಂಸತ್ತಲ್ಲಿದ್ದಂಥ ಅವರಿಗೆ ಆ ಶಕ್ತಿಯ ಬಗ್ಗೆ ಅವರಿಗೊಂದು ಪದ್ಮ ಪ್ರಶಸ್ತಿಯನ್ನು ಕೊಟ್ಟು ಅವ್ರನ್ನ ಗಾಂಧಿ ಕುಟುಂಬದಿಂದ ದೂರ ಹೋಗಿದ್ದಕ್ಕೊಂದು ಕಂಗ್ರ್ಯಾಚುಲೇಟ್ ಮಾಡಿದ ರೀತಿಯಲ್ಲಿ ಇತ್ತು.
ಇನ್ನು ಗಾಂಧಿ ಕುಟುಂಬದ ಜೊತೆಗೆ ಯಾರು ಉಳ್ಕೊಂಡ್ರೋ ಅವರನ್ನೆಲ್ಲ ಒಬ್ಬೊಬ್ಬರಾಗಿ ಬಿಜೆಪಿ ತನ್ನ ತೆಕ್ಕೆಗೆ ಹಾಕೊಂಡಿದ್ದು ಇತ್ತೀಚೆಗೆ ಗೊತ್ತೇ ಇದೆ. ಅಂದರೆ ಈ ಮಧ್ಯಪ್ರದೇಶದಲ್ಲಿ kamalnath ಹೊರ ಬರ್ತಾ ಇರೋದಾಗ್ಬೋದು, ಅಥವಾ ಹಿಂದಿಂದ ಜ್ಯೋತಿರಾದಿತ್ಯ ಸಿಂಧಿಯಾಯಿಂದ ಹಿಡ್ಕೊಂಡು ಈಗ ashok chouan ಇತ್ತೀಚೆಗೆ ಬಂದವರಾಗಬಹುದು, ಅಥವಾ SM Krishna ನಮ್ಮ karnataka ದವರು ವಾಪಸ್ ಬಂದರು, ಹಾರ್ದಿಕ್ ಪಟೇಲ್ ಬಂದರು, ಕ್ಯಾಪ್ಟನ್ ಅಮರೀಂದರ್ ಸಿಂಗ್ ಬಂದರು. ಹೀಗೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಪಂಜಾಬ್ ಆಗ್ಬೋದು, ಮಧ್ಯಪ್ರದೇಶ ಆಗ್ಬೋದು, ಎಲ್ಲ ರಾಜ್ಯಗಳಲ್ಲಿ ಕೂಡ ಕಾಂಗ್ರೆಸ್ನ ಜೊತೆಗಿದ್ದ ಹಿರಿಯರನ್ನ ಬಿಜೆಪಿ ತನ್ನತ್ತ ಸೆಳ್ಕೊಡ್ತೋ ಇಲ್ಲ ಅಂತ ಹೇಳಿದ್ರೆ ಅವ್ರನ್ನ ಚುನಾವಣೆಯಲ್ಲಿ ಸೋಲಿಸ್ತು. ಒಟ್ಟಾರೆ ಕಾಂಗ್ರೆಸ್ಸನ್ನ ಕಿತ್ತೊಗಿಬೇಕು, ಕಾಂಗ್ರೆಸ್ಸನ್ನ ಇಲ್ಲದ ಹಾಗೆ ಮಾಡಬೇಕು ಅನ್ನೋದು ಬಿಜೆಪಿಯ ಗುರಿಯಾಗಿತ್ತು. ಇದನ್ನು ಪರಿವಾರವಾದದ ಪಕ್ಷ ಇದು ಕಾಂಗ್ರೆಸ್ಸು. ಹಾಗೆ ಬೇರೆ ಪಕ್ಷಗಳನ್ನು ಕೂಡ ಬಿಜೆಪಿ ವಿರೋಧಿಸ್ತಾ ಇರೋದು ಇದೇ ಕಾರಣಕ್ಕೇನೆ. ಅದು SP ಆಗ್ಬೋದು, ಇಲ್ಲ ಲಾಲೂ ಪ್ರಸಾದ್ ಯಾದವ್ ಅವರ ಪಕ್ಷ ಆಗ್ಬೋದು. ಈ ಎಲ್ಲ ಪಕ್ಷಗಳನ್ನು ಬಿಜೆಪಿ ವಿರೋಧಿಸೋದು ಅಥವಾ ತೃಣಮೂಲ ಕಾಂಗ್ರೆಸ್ ಆಗಲಿ, ಈಗ ಅಮಿತ್ ಶಾ ಹೇಳ್ತಾರೆ ಶರದ್ ಪವಾರ್ ಯಾಕೆ ತಾನು ಅಧಿಕಾರದಲ್ಲಿದ್ದಾರೆ ಅಂತ ಹೇಳಿದ್ರೆ ತನ್ನ ಮಗಳನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ, ಅಥವಾ ಉದ್ಧವ್ ಠಾಕ್ರೆ ಯಾಕೆ ಅಲ್ಲಿ ಅಧಿಕಾರ ಹಿಡಿಯೋದಕ್ಕೆ ಬಯಸ್ತಾರೆ ಅಂದರೆ ತನ್ನ ಮಗ ಆದಿತ್ಯ ಠಾಕ್ರೆನ ಮುಖ್ಯಮಂತ್ರಿ ಮಾಡೋದಕ್ಕೆ, ತೃಣಮೂಲ ಕಾಂಗ್ರೆಸ್ನ ನಾಯಕಿ ಯಾಕೆ ಅಂತ ಹೇಳಿದ್ರೆ ತನ್ನ ಕುಟುಂಬದವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ, ಅಥವಾ ಸ್ಟಾಲಿನ್ ಯಾಕೆ ಅಧಿಕಾರ ಹಿಡಿಬೇಕು ಅಂತ ಅನ್ಕೋತಾರೆ ಅಂತ ಹೇಳಿದ್ರೆ ತನ್ನ ಮಗನನ್ನು ಮುಖ್ಯಮಂತ್ರಿ ಮಾಡೋದಕ್ಕೆ. ಹೀಗೆ ಎಲ್ಲ ಪಕ್ಷಗಳವರು ಈ ರೀತಿ ಬೇರೆಯವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ, ಅಂದ್ರೆ ತನ್ನ ಕುಟುಂಬವನ್ನು ಬೆಳೆಸೋದಕ್ಕೆ, ಅವರಿಗೆ ಅಧಿಕಾರ ಕೊಡೋದಕ್ಕಿದ್ರೆ ನರೇಂದ್ರ ಮೋದಿ ಅಥವಾ ಬಿಜೆಪಿ ಮಾತ್ರ ತಾನು ತನ್ನ ಕುಟುಂಬ ತನ್ನ ಪರಿವಾರಕ್ಕಾಗಿ ಅಧಿಕಾರ ಮಾಡ್ದೇನೆ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದರೆ ಮುಂದೆ ಯಾರಾಗ್ತಾರೋ ಗೊತ್ತಿಲ್ಲ ಬಿಜೆಪಿಯಲ್ಲಿ. ಆದರೆ ಕಾಂಗ್ರೆಸ್ನಲ್ಲಿ sonia gandhi ನಂತರ rahul gandhi ಆಗ್ತಾರೆ, rahul gandhi ನಂತರ priyanka gandhi ಮಕ್ಕಳಾಗ್ತಾರೆ. ಹೀಗೆ ಅವ್ರವ್ರ ಪರಿವಾರ. ಈಗ ಮುಲಾಯಂ ಸಿಂಗ್ ಯಾದವ್ ಆದ ನಂತರ ಅಖಿಲೇಶ್ ಸಿಂಗ್ ಯಾದವ್ ಆದರು, ಲಾಲೂ ಪ್ರಸಾದ್ ಯಾದವ್ ನಂತರ ತೇಜಸ್ವಿ ಯಾದವ್ ಆದರು. ಹೀಗೆ ಅವರವರ ಪರಿವಾರ ಕುಟುಂಬನ ಬೆಳೆಸೋದಕ್ಕೆ ಹೊರಟಿರುವಂಥ ಪಕ್ಷಗಳನ್ನು ಮಟ್ಟ ಹಾಕೋದೇ ಬಿಜೆಪಿಯ ಪ್ಲಾನ್. ಅವರಿಗೆ ಓಟ್ ಹಾಕ್ತಿರೋ ಅಥವಾ ತಮ್ಮ ಪರಿವಾರವನ್ನು ಬಿಟ್ಟು ದೇಶವನ್ನೇ ಪರಿವಾರ ಅಂದ್ಕೊಂಡು ಕೆಲಸ ಮಾಡ್ತಾ ಇರುವಂಥ ಬಿಜೆಪಿಗೆ ಮತ ಹಾಕ್ತಿರೋ ಅಂತ ಕೇಳ್ತಾರೆ. ಹಾಗೇನೆ ಆ ಪರಿವಾರ ವಾದ ಮಾಡ್ತಾ ಇರುವಂಥ ಒಬ್ಬೊಬ್ಬರನ್ನು ಸೋಲಿಸೋದಿಕ್ಕೆ ಸ್ಕೆಚ್ ಹಾಕೊಂಡಿದ್ದಾರೆ. ಇಲ್ಲಿ ಸೋನಿಯಾ ರಾಜ್ಯಸಭೆಗೆ ಹೋದ್ರು, ನೇರ ಚುನಾವಣೆಯನ್ನು ಎದುರಿಸೋದಿಲ್ಲ, ಅವರ ವಯಸ್ಸು ಕೂಡ ಅದಲ್ಲ, ಅವರಿನ್ನ ಆಕ್ಟಿವ್ ಆಗಿ ಪೊಲಿಟಿಕ್ಸಲ್ಲಿ ಓಡಾಡೋದು ಕೂಡ ಅಷ್ಟೊಂದು ಕಷ್ಟ ಇದೆ, ಅಂದರೆ ಅಷ್ಟು ಸುಲಭ ಇಲ್ಲ. ಹಾಗಾಗಿ ಅವ್ರನ್ನ ರಾಜ್ಯಸಭೆಗೆ ನಿಮಗೆ ಒಂದು ಗೌರವಯುತವಾದಂಥ ಬೀಳ್ಕೊಡುಗೆಯನ್ನು ಕೊಡ್ತೀವಿ ಅಂತ ಅವ್ರನ್ನ ಕಳಿಸಿದ್ರು. ಇನ್ನು ಪ್ರಿಯಾಂಕಾ ಅವ್ರನ್ನ ವಾರಣಾಸಿಯಲ್ಲಿ ನಿಂತ್ಕೊಳ್ಳಿ, ನರೇಂದ್ರ ಮೋದಿ ಎದುರು ನಿಂತ್ಕೊಳ್ಳಿ, ಒಂದು ದೊಡ್ಡ ಶಕ್ತಿಯನ್ನು ನಾವು ನಿಮಗೆ ತಂದು ಕೊಡ್ತೀವಿ, ಎದುರು ನಿಂತು ನೋಡೋಣ, ಪ್ರಯತ್ನ ಮಾಡಿ ಅಂತ ಹೇಳಿದ್ರು. ಆದರೆ ಕಾಂಗ್ರೆಸ್ ಅವರೇ ಅದನ್ನು ಸದ್ಯ ಬೇಡಪ್ಪ, ನರೇಂದ್ರ ಮೋದಿ ಎದುರಿಸೋದು ಅಷ್ಟು ಸಾಧಾರಣವಾದ ಕೆಲಸ ಅಲ್ವೇ ಅಲ್ಲ, ಅದು ಪ್ರಿಯಾಂಕಾ ಅವರಿಂದ ಆಗೋದಿಲ್ಲ. ಅರವಿಂದ್ ಕೇಜ್ರಿವಾಲ್ 2014ರಲ್ಲಿ ಪ್ರಯತ್ನ ಮಾಡಿನೇ ಸೋತ್ ಹೋದ್ರು. ಇನ್ನು 2019ರಲ್ಲಂತೂ ಅವರ ಶಕ್ತಿ ಇನ್ನೂ ಜಾಸ್ತಿ ಆಗಿದೆ. ಇನ್ನು 2024ರಲ್ಲಿ ನರೇಂದ್ರ ಮೋದಿ ಸುನಾಮಿ ಸುಂಟ್ರ ಗಾಳಿ ಥರ ಬರ್ತಾ ಇದ್ದಾರೆ. ಯಾಕೆ ಸುಮ್ಮನೆ ಅವ್ರ ಎದುರು ಸಿಕ್ಕಾಕೊಂಡು ತರಗೆಲೆ ಆಗೋಗೋದು ಅಂತ ಹೇಳಿ ಅವ್ರನ್ನ ಎದುರಿಸೋದಕ್ಕೆ ಪ್ರಿಯಾಂಕಾ ಅವರು ಬೇಡ, ಪ್ರಿಯಾಂಕಾ ಚುನಾವಣೆಗೆ ನಿಂತ್ಕೊಳ್ಳೋದೇ ಬೇಡ, ನಿಂತ್ಕೊಳ್ಳೋದಾದರೆ karnataka ಇಲ್ಲ ತೆಲಂಗಾಣದಿಂದ ನಿಂತ್ಕೊಳ್ಳಿ, ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಗೆಲ್ಸೋಣ. ಯಾಕೆಂದರೆ rahul gandhi, sonia gandhi ಅವರಿಗೂ ಕೂಡ ಆಹ್ವಾನ ಇತ್ತು, ಇಲ್ಲಿ ಬನ್ನಿ ತುಮಕೂರಿಂದ ನಿಂತ್ಕೊಳ್ಳಿ, ಇಲ್ಲ ಕೋಲಾರದಿಂದ, ಬೇರೆ ಬೇರೆ ಕಾಂಗ್ರೆಸ್ ಬಾಹುಳ್ಯ ಇರುವಂತಹ ಲೋಕಸಭಾ ಕ್ಷೇತ್ರದಲ್ಲಿ ನಿಂತ್ಕೊಳ್ಳಿ, ಬಳ್ಳಾರಿಯಿಂದ ನಿಂತ್ಕೊಳ್ಳಿ, ಮತ್ತೊಮ್ಮೆ ಗೆಲ್ಲಿಸ್ತೀವಿ ಅಂತೆಲ್ಲ. ಆದರೆ ಸದ್ಯಕ್ಕೆ priyanka gandhi ಕೂಡ ಧೈರ್ಯ ಮಾಡ್ತಾ ಇಲ್ಲ. ರಾಹುಲ್ ಗಾಂಧಿಗೇನೆ ಭಯ ಶುರುವಾಗಿದೆ ಅಂತ ಕಾಣಿಸ್ತಾ ಇದೆ. ಯಾಕಂದರೆ ಅವರು ಹೋದ ರಾಜ್ಯಗಳಲ್ಲೆಲ್ಲ ಹಿನ್ನಡೆ ಆಗ್ತಾ ಇದೆ. ಇನ್ನು ವಯನಾಡ್ಗೆ ಓಡೋಡ್ ಹೋಗಿದ್ದಾರೆ. ವಯನಾಡಲ್ಲಿ ಮತ್ತೆ ತನ್ನ ಕ್ಷೇತ್ರದಲ್ಲಿ ಉಳಿಸ್ಕೋಬೇಕು, ಯಾಕೆಂದ್ರೆ ಅಲ್ಲಿ ಕೂಡ ಈಗಾಗಲೇ ಕಮ್ಯುನಿಸ್ಟ್ ಸ್ಟ್ರಾಂಗ್ ಆಗಿದೆ, ಕಾಂಗ್ರೆಸ್ ಅಲ್ಲಿ ಕೂಡ ಒಂದಷ್ಟು ಸೀಟ್ಗಳನ್ನು ಕಳ್ಕೊಳ್ಳುವಂಥ ಲಕ್ಷಣ ಕಾಣಿಸ್ತಾ ಇದೆ. ಅಲ್ಲಿ ಪಿಣರಾಯಿ ವಿಜಯನ್ ತುಂಬ ಪಾಸಿಟಿವ್ ಆಗಿದ್ದಾರೆ, ಅವರಿಗೆ ಆಡಳಿತ ವಿರೋಧಿ ಅಲೆ ಇಲ್ಲ, ಹಾಗಾಗಿ ಅವರ ಪಕ್ಷ ಹೆಚ್ಚಿನ ಸ್ಥಾನಗಳನ್ನು ಗಳಿಸ್ಕೊಳ್ಳುವಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಅಲ್ಲಿ ಕೂಡ ಕಾಂಗ್ರೆಸ್ಗೆ ದೊಡ್ಡ ಮಟ್ಟಿಗೆ ಸ್ಥಾನಗಳು ಬರುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹಾಗಾಗಿ ಉತ್ತರ ಪ್ರದೇಶದಲ್ಲಂತೂ ಅದು ವಾರಣಾಸಿ ಆಗಲಿ, ರಾಯ್ಬರೇಲಿ ಆಗಲಿ, ಇನ್ನು ಅಮೇಥಿಯಲ್ಲಿ rahul gandhi ಅವ್ರನ್ನ ಸೋಲಿಸಿದ್ರು, ವಯನಾಡಿನಲ್ಲಿ ಗೆಲ್ಲಿಸಿದ್ರು. ಯಾವಾಗ UP Yogi Adityanath UPಯಲ್ಲಿ ಕಾಲಿಟ್ಟರು ಅಲ್ಲಿಂದ ಕಾಂಗ್ರೆಸ್ನ ಒಂದೊಂದೇ ಅಂತ್ಯ ಕೂಡ, ಅಂದರೆ ಕಾಂಗ್ರೆಸ್ ಅಲ್ಲಿ ಸ್ಪರ್ಧೆ ಮಾಡ್ತಾ ಇತ್ತು. ರಾಯ್ಬರೇಲಿ ಆಗಲಿ, ಅಮೇಥಿ ಆಗಲಿ, ಈ ವಾರಣಾಸಿ ಈ ಭಾಗಗಳಲ್ಲಿ ಕಾಂಗ್ರೆಸ್ ತನ್ನ ಶಕ್ತಿಯನ್ನು ಕಳ್ಕೊಳ್ತಾ ಬಂತು. ಇನ್ನು ಈ ಬಾರಿ ರಾಮನನ್ನು ಅಯೋಧ್ಯೆಯಲ್ಲಿ ಕೂರಿಸಿದ ಮೇಲಂತೂ ಕಾಂಗ್ರೆಸ್ಗೆ ಇನ್ನಷ್ಟು ಕಷ್ಟ ಆಗ್ತಾ ಇದೆ. ಒಟ್ಟಾರೆ ಕಾಂಗ್ರೆಸ್ಸನ್ನು ದೇಶದಲ್ಲಿ ಮತ್ತೆ ಮಟ್ಟ ಹಾಕಬೇಕು, ಬಡ್ದು ಅಟ್ಟಬೇಕು ಅನ್ನುವಂಥದ್ದು ಬಿಜೆಪಿಯ ಪ್ಲ್ಯಾನ್ ಆಗಿ ಕಾಣಿಸ್ತಾ ಇದೆ. ಹೀಗಾಗಿ ಒಬ್ಬೊಬ್ಬರನ್ನೇ ಬಿಜೆಪಿ ಟಾರ್ಗೆಟ್ ಮಾಡ್ಕೊಂಡು ಬರ್ತಾ ಇದೆ. ಇಲ್ಲ ನಮ್ಮ ಪಕ್ಷಕ್ಕೆ ಬನ್ನಿ, ಇಲ್ಲ ಅಂತ ಹೇಳಿದರೆ ಸೋತ್ ಹೋಗಿ, ನಿಮ್ಮನ್ನು ಸೋಲ್ಸೋದಕ್ಕೆ ನಾವು ರೆಡಿ ಇದ್ದೀವಿ. ಈಗ ಖರ್ಗೆ ಮತ್ತೆ ಚುನಾವಣೆಗೆ ನಿಲ್ತಾರೆ ಅಂದರೂ ಕೂಡ ಅವರನ್ನು ಸೋಲ್ಸೋದಕ್ಕೆ ಬಿಜೆಪಿ ತಯಾರಿ ಮಾಡಿನೇ ಮಾಡುತ್ತೆ. ಇನ್ನು ಕಾಂಗ್ರೆಸ್ನಿಂದ ಯಾವ ಹಿರಿಯ ನಾಯಕರು, ಹಾಗೆಯೇ ಹಿರಿಯ ನಾಯಕರು ಅಂದರೆ ಅವರ ಕುಟುಂಬದ ಆಪ್ತರು, ದಿಗ್ವಿಜಯ್ ಸಿಂಗ್ ಥರದವರು, kamalnath ಥರದವರು ಸ್ಪರ್ಧೆ ಮಾಡಿದರೆ ಅವ್ರನ್ನ ಅಲ್ಲೇ ಮಟ್ಟ ಹಾಕುವಂತಹ ಲೆಕ್ಕಾಚಾರವನ್ನು ಬಿಜೆಪಿ ಈಗಾಗಲೇ ಮಾಡಿಕೊಂಡಿದೆ. ಆ ರೀತಿಯಲ್ಲಿ ಒಬ್ಬೊಬ್ಬರನ್ನೇ ಕೆಡ್ಡಾಗೆ ಕೆಡುತ್ತಾ ಬರ್ತಾ ಇದೆ. ಹಾಗಾಗಿ ಗಾಂಧಿ ಪರಿವಾರ ಗಾಬರಿಯಾಗಿರೋದ್ರಲ್ಲಿ ಅನುಮಾನ ಇಲ್ಲ. ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಎಲ್ಲ ರೀತಿಯಲ್ಲಿ ಕೂಡ ಸುನಾಮಿಯ ರೀತಿಯಲ್ಲಿ ಮುನ್ನುಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಇದನ್ನು ತಡೆಯೋರು ಯಾರು ಅಂತ ಸದ್ಯಕ್ಕೆ ಇನ್ನೂ ಗೊತ್ತಾಗ್ತಾ ಇಲ್ಲ. ಕಾಂಗ್ರೆಸ್ಸಿಂದ ಯಾವ ಶಕ್ತಿ ಬರ್ಬೋದು ಅಥವಾ ವಿರೋಧ ಪಕ್ಷಗಳಿಂದ ಯಾವ ಸ್ಥಿತಿ ಎದುರಾಗಿ, ಯಾವ ಪರಿಸ್ಥಿತಿ ಎದುರಾಗಿ ಬಿಜೆಪಿಯನ್ನು ಎದುರಿಸೋದಕ್ಕೆ ಸಾಧ್ಯ ಆಗಬಹುದು ಅಂತ.